ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇಯಲ್ಲಿ ಸರಣಿ ಅಪಘಾತ. ಅಪಘಾತದಲ್ಲಿ ಗಾಯಗೊಂಡವರಿಗೆ ಸಹಾಯ ಮಾಡಲೋದ ವ್ಯಕ್ತಿಗೆ ಬಸ್ ಡಿಕ್ಕಿ. ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇ ದಾರಿಯ ಬೈರಪಟ್ಟಣ ಗ್ರಾಮದ ಬಳಿ ಏಕಮುಖ ಅಂದರೆ ಒನ್ ವೇಯಲ್ಲಿ, ಅದರಲ್ಲೂ ಟೋಲ್ ರಸ್ತೆಯಲ್ಲಿ ಆಟೋ ಒಂದು ಚಲಿಸಿದೆ. ಆಟೋದಲ್ಲಿದ್ದವರು ಕುಡಿದು ಹೋಟೆಲೊಂದರ ಬಳಿ ಗಲಾಟೆ ಮಾಡಿಕೊಂಡು ಹೋಟೆಲ್ನವರಿಗೆ ಹಾಗೂ ಪೊಲೀಸಿನವರಿಗೆ ಹೆದರಿ ಹೈವೇಯಲ್ಲಿ ಏಕಮುಖಿಯಾಗಿ ತೆರಳಿದ್ದರೆನ್ನಲಾಗಿದೆ. ಎದುರಿನಿಂದ ಬಂದಂಥ ಆಟೋವನ್ನು ತಪ್ಪಿಸಲು ಬ್ರೇಕ್ ಹಾಕಿ ಕಾರು ಬ್ರೇಕ್ ಹಾಕಿದ ಪರಿಣಾಮ ಕಾರು ಮತ್ತು ಆಟೋ ಎರಡು ಉರುಳಿ ಬಿದ್ದಿವೆ. ಆಟೋದಲ್ಲಿದ್ದ ಇಬ್ಬರು ವ್ಯಕ್ತಿಗಳಿಗೆ ಕಾಲು ಮುರಿದಿದೆ. ಅದರಲ್ಲೂ ಓರ್ವ ಹೈವೇಯಿಂದ ಸರ್ವಿಸ್ ರಸ್ತೆಗೆ ಧುಮುಕಿದ್ದರಿಂದ ಕಾಲುಗಳು ಮುರಿದಿವೆ ಎಂದು ಪ್ರತ್ಯಕ್ಷ ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ. ಅಪಘಾತ ಆಗಿದ್ದನ್ನು ಸರ್ವಿಸ್ ರಸ್ತೆಯಲ್ಲಿ ದ್ವಿಚಕ್ರ ವಾಹನದಲ್ಲಿ ತೆರಳುತ್ತಿದ್ದ ಸಂಕ್ಲವರೆ ಗ್ರಾಮದ ಇಪ್ಪತ್ತೆರಡು ವರ್ಷದ ದರ್ಶನ್ ಎಂಬ ಯುವಕ ಗಮನಿಸಿ ಅಪಘಾತದಲ್ಲಿ ಗಾಯಗೊಂಡವರಿಗೆ ಸಹಾಯ ಮಾಡಲು ಹೋದ ಸಂದರ್ಭದಲ್ಲಿ ವೇಗವಾಗಿ ಬಂದ ಐರಾವತ ಬಸ್ ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡೆದ ರಭಸಕ್ಕೆ ದರ್ಶನ್ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಕಾರು ಮತ್ತು ಆಟೋದಲ್ಲಿದ್ದು ಗಾಯಗೊಂಡಂಥ ವ್ಯಕ್ತಿಗಳನ್ನು ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಕೆಲವರನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ಆಸ್ಪತ್ರೆಗೆ ರವಾನಿಸಲಾಗಿದೆ. ದರ್ಶನ್ ಅವರ ಶವವನ್ನು ಮರಣೋತ್ತರ ಪರೀಕ್ಷೆಯ ನಂತರ ಪೊಲೀಸರು ವಾರಸುದಾರರಿಗೆ ಒಪ್ಪಿಸಿದ್ದಾರೆ. ಇನ್ನು ಚನ್ನಪಟ್ಟಣ ಟ್ರಾಫಿಕ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ಚನ್ನಪಟ್ಟಣ ನಗರದ ಹೊರವಲಯದ ಬೈರಪಟ್ಟಣ ಮತ್ತು ಸಂಕಲಗೆರೆ ಗೇಟ್ನಲ್ಲಿ ದಶಪಥ ಹೆದ್ದಾರಿಗೆ ಆಗಮನ ಮತ್ತು ನಿರ್ಗಮನ ಎರಡು ಎರಡೂ ಇದ್ದು, ಎರಡು ಬದಿಗಳಲ್ಲಿ ಹೋಟೆಲ್ಗಳು, ಅದರಲ್ಲೂ ಸಂಕಲಗೆರೆ ಗೇಟ್ನಲ್ಲಂತೂ ದೊಡ್ಡ ಹೋಟೆಲ್ ಮತ್ತು ಪಾರ್ಟಿ ಹಾಲ್ಗಳು ಕೂಡ ತಲೆ ಎತ್ತಿವೆ. ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಸರಿಯಿಲ್ಲ. ಹೋಟೆಲ್ಗೆ ಬರುವ ಗ್ರಾಹಕರು ವಾಹನಗಳನ್ನು ರಸ್ತೆ ಬದಿ ಎಲ್ಲೆಂದರಲ್ಲಿ ನಿಲ್ಲಿಸುತ್ತಿದ್ದು, ಕೆಲವರು ಮೋಜು ಮಸ್ತಿಗಾಗಿ ಕೂಡ ಇಲ್ಲಿಗೆ ಭೇಟಿ ನೀಡುತ್ತಾರೆ. ಇದರಿಂದಾಗಿ ಈ ಭಾಗದಲ್ಲಿ ಅಪಘಾತಗಳ ಸಂಖ್ಯೆ ಹೆಚ್ಚಾಗುತ್ತಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಪೊಲೀಸರು ಕೇವಲ ಹೆಲ್ಮೆಟ್, ಸೀಟ್ ಬೆಲ್ಟ್ ಹಾಕದವರನ್ನು ತಪಾಸಣೆ ಮಾಡಿ ದಂಡ ದಂಡ ವಿಧಿಸುತ್ತಿದ್ದಾರೆ. ಆದರೆ ಹೈವೇ ರಸ್ತೆಯಲ್ಲಿ ಆಗಮನ ಮತ್ತು ನಿರ್ಗಮನದ ಬಳಿ ಟ್ರಾಫಿಕ್ ಜಾಮ್ ಆಗದಂತೆ ಹೋಟೆಲ್ ಅಂಗಡಿಯವರಿಗೆ ಎಚ್ಚರಿಕೆ ನೀಡುವ ಮೂಲಕ ಅಮಾಯಕರ ಪ್ರಾಣ ಉಳಿಸಲು ಪೊಲೀಸ್ ಇಲಾಖೆ ಮುಂದಾಗಬೇಕಿದೆ.